Ananthmurthihegde ಅವರಿಂದ ಉಪವಾಸ ಸತ್ಯಾಗ್ರಹ ನಡೆಯಿತು. ಶಿರಸಿ ಹೈಟೆಕ್ ಆಸ್ಪತ್ರೆಗೆ ಸಂಬಂಧಿಸಿ Ananthmurthihegde ನಡೆಸುತ್ತಿರುವ ಎಲ್ಲ ಹೋರಾಟಕ್ಕೆ, ಉಪವಾಸ ಸತ್ಯಾಗ್ರಹಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದ್ದು, ಸಮಾಜಕ್ಕೆ ಒಳ್ಳೆಯದಾಗುವ ಯಾವುದೇ ನಿರ್ಣಯ ಅವರು ಕೈಗೊಂಡರೂ ನಾನು ಬೆಂಬಲಿಸುತ್ತೇನೆ. ಸಮಸ್ತ ಜಿಲ್ಲಾ ಬಿಜೆಪಿ ಈ ನಿಟ್ಟಿನಲ್ಲಿ ಸದಾ ಅವರ ಬೆನ್ನಿಗೆ ನಿಲ್ಲುತ್ತದೆ ಎಂದು ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದ ಸಂಸದರಾದ ವಿಶ್ವೇಶ್ವರ ಹೆಗಡೆ Kageri ಹೇಳಿದರು. ಶಿರಸಿ ನಗರದ ತಹಶೀಲ್ದಾರ್ ಕಚೇರಿಯಲ್ಲಿ ಸಾಮಾಜಿಕ ಹೋರಾಟಗಾರ Ananthmurthihegde ನೇತೃತ್ವದಲ್ಲಿ ನಡೆಯುತ್ತಿದ್ದ ಉಪವಾಸ ಸತ್ಯಾಗ್ರಹದ ಸ್ಥಳಕ್ಕೆ ಬಿಜೆಪಿ ಮುಖಂಡರ ಜೊತೆಗೆ ಆಗಮಿಸಿ ಅವರು ಮಾತನಾಡಿದರು. Ananthmurthihegde ಪ್ರಾರಂಭಿಸಿದ ಈ ಉಪವಾಸ ಸತ್ಯಾಗ್ರಹಕ್ಕೆ ನನ್ನ ಸಂಪೂರ್ಣ ಬೆಂಬಲ ಇದೆ. ಈ ಮುಂದಿನ ಹೋರಾಟದ ಕುರಿತು ನೀವು ನಿಮ್ಮ ಸಮಿತಿಯವರೊಡನೆ ಚರ್ಚಿಸಿ ರೂಪುರೇಷ ರೂಪಿಸಿಕೊಳ್ಳಿ. ನೀವು ಯಾವುದೇ ನಿರ್ಣಯ ಕೈಗೊಂಡರೂ ನನ್ನ ಬೆಂಬಲ ಸದಾ ಇರುತ್ತದೆ. ಶಿರಸಿಯಲ್ಲಿ ಒಂದು ಹೈಟೆಕ್ ಆಸ್ಪತ್ರೆ ನಿರ್ಮಾಣ ಆಗಲೇಬೇಕು. ಈ ಉಪವಾಸ ಸತ್ಯಾಗ್ರಹಕ್ಕೆ ಬೆಂಬಲ ಸೂಚಿಸುವುದಕ್ಕಾಗಿಯೇ ಜಿಲ್ಲೆಯ ಬಿಜೆಪಿಯ ಹಿರಿಯ ನಾಯಕರೆಲ್ಲರೂ ಇಲ್ಲಿಗೆ ಬಂದಿದ್ದೇವೆ. ಭಾರತೀಯ ಜನತಾ ಪಾರ್ಟಿ ಈ ಸತ್ಯಾಗ್ರಹವನ್ನು ಸಂಪೂರ್ಣವಾಗಿ ಬೆಂಬಲಿಸುತ್ತದೆ ಎಂದರು.
ನಾವೆಲ್ಲರೂ ಅದಕ್ಕೆ ಬೆಂಬಲ ಸೂಚಿಸೋದಕ್ಕೆ ಭಾರತೀಯ ಜನತಾ ಪಾರ್ಟಿಯ ಎಲ್ಲ ಜಿಲ್ಲೆಯ ಹಿರಿಯ ನಾಯಕರುಗಳು ಸಹ ಇವತ್ತಿಲ್ಲಿ ಉಪಸ್ಥಿತರಿದ್ದೇವೆ. ಈ ಹೋರಾಟಕ್ಕೆ ಭಾರತೀಯ ಜನತಾ ಪಾರ್ಟಿಯ ಸಂಪೂರ್ಣವಾದಂತಹ ಬೆಂಬಲ ಇದೆ. ಶಿರಸಿಯಲ್ಲಿ ಒಂದು ಹೈಟ್ ಈಗಾಗಲೇ ಆಸ್ಪತ್ರೆ ಕೆಲಸ ಏನು ನಡೆದಿದೆಯೋ, ನಾನು ಸಭಾಧ್ಯಕ್ಷನಾದಾಗ ಇಲ್ಲಿ 250 ಬೆಡ್ ಆಸ್ಪತ್ರೆಯನ್ನ ಮಂಜೂರಿ ಮಾಡಿ ಅದಕ್ಕೆ ಬೇಕಾದಂತಹ ಸುಮಾರು 185 ಕೋಟಿ ರೂಪಾಯಿಯನ್ನ ಆವಾಗ ಮಂಜೂರಿ ಮಾಡಿ ಅದ್ರ ಕೆಲಸ ಸ್ವತಃ ಮುಖ್ಯಮಂತ್ರಿ ಬೊಮ್ಮಾಯಿಯವರೇ ಬಂದು ಭೂಮಿ ಪೂಜೆಯನ್ನು ಮಾಡಿ ವೇಗವಾಗಿ ನಡೀತಾ ಇದ್ದಂಥ ಕೆಲಸ ರಾಜ್ಯ ಸರ್ಕಾರದ ಇತ್ತೀಚಿನ ಆರ್ಥಿಕವಾದ ಸಮಸ್ಯೆಗಳ ಕಾರಣದಿಂದಾಗಿ ಈ ಆಸ್ಪತ್ರೆಯ ಕೆಲಸ ನಿಧಾನವಾಗಿ ಆಗ್ತಾ ಇದೆ. ಅನೇಕ ಆಗಬೇಕಾದಂತಹ ಕೆಲಸಗಳು ಆಗದೇ ಇರುವಂತ ಸ್ಥಿತಿಗೆ ಬಂದಿದೆ. ಇದು ಕೇವಲ ಶಿರಸಿಯ ಜನಕ್ಕಲ್ಲ, ಇಡೀ ನಮ್ಮ ಜಿಲ್ಲೆಯ ಜನಕ್ಕೆ ನೋವುಂಟು ಮಾಡಿದೆ. ನಮ್ಮ ಜಿಲ್ಲೆಯಲ್ಲಿ ಕರಾವಳಿಯ ಭಾಗದಲ್ಲಿ ಸೂಪರ್ ಸ್ಪೆಷಾಲಿಟಿ ಆಸ್ಪತ್ರೆ ಆಗಲೇಬೇಕು ಅಂತ ಜಿಲ್ಲೆಯ ಜನರ ಹೋರಾಟ ಇದ್ದೇ ಇದೆ. ಅದೆಲ್ಲವೂ ಆಗೋದಕ್ಕೆ ಬೇಕಾದಂಥ ಪ್ರಯತ್ನವನ್ನ ನಾವೆಲ್ಲ ಜೊತೆ ಸೇರಿ ಮಾಡ್ತಾನೆ ಇದ್ದೇವೆ. ಹಿಂದೆ ನಮ್ಮ ಸರ್ಕಾರದಲ್ಲಿ ಕುಮಟಾದಲ್ಲಿ ಸ್ಥಳ ನೋಡಿ ಅದಕ್ಕೆ ಬೇಕಾದಂಥ ಪ್ರಕ್ರಿಯೆಗಳಿಗೆಲ್ಲ ಚಾಲನೆ ನಾವು ಕೊಟ್ಟಂತವ್ರು ಇದ್ದೇ ಇದ್ದೇವೆ. ಆದರೆ ಘಟ್ಟದ ಮೇಲಿನ ತಾಲೂಕುಗಳಿಗೆ ಅನ್ವಯ ಆಗುವಂತೆ ಈ ಶಿರಸಿಯ ಆಸ್ಪತ್ರೆ ಬಹಳ ದೊಡ್ಡ ಪ್ರಮಾಣದಲ್ಲಿ ಇದು ಆಕಸ್ಮಿಕವಾಗಿ ಆಕ್ಸಿಡೆಂಟ್ ಆದಂಥವ್ರಿಗಿರ್ಬೋದು, ರೋಗ ರುಜಿನಗೆ ತುತ್ತಾದಂಥವ್ರಿಗಿರ್ಬೋದು, ಹಾರ್ಟು ಬೇರೆ ಬೇರೆ ಸಮಸ್ಯೆ ಆದಂಥವ್ರಿಗಿರ್ಬೋದು, ತಕ್ಷಣದಲ್ಲಿ ಈ ಆಸ್ಪತ್ರೆಯಲ್ಲಿ ಎಲ್ಲ ಸೌಲಭ್ಯಗಳು ಸಿಗಬೇಕು ಅಂತ ಇದೊಂದು ಬಹಳ ಮಹತ್ವಾಕಾಂಕ್ಷೆಯ ಆಸ್ಪತ್ರೆಯಾಗಿ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲ ಒಟ್ಟಾಗಿ ಪ್ರಯತ್ನ ಮಾಡಿದ್ದೇವೆ. ಆದರೆ ಒಟ್ಟಾರೆಯಾಗಿ ಈ ಆಸ್ಪತ್ರೆಯ ಕೆಲಸ ನಿಂತೋಗ್ಬಿಡುತ್ತೇನೋ ಅನ್ನುವಂಥ ಒಂದು ವಾತಾವರಣವನ್ನ ಸಹ ಸೃಷ್ಟಿ ಮಾಡಿದ್ದನ್ನ ನಾವು ನೋಡ್ಬೋದು. ಈಗ ಆಮೆಗತಿಯಲ್ಲಿ ನಡೀತಾ ಇದೆ. ಆದ್ರೆ ರಾಜ್ಯ ಸರ್ಕಾರ ಮಂಜೂರಾತಿಯನ್ನ ಯಾವ ಹಿನ್ನೆಲೆಯಲ್ಲಿ ಮಾಡಿದ್ದಾರೋ ಅದೇ ಹಿನ್ನೆಲೆಯಲ್ಲೇ ಅದನ್ನ ಪೂರ್ಣಗೊಳಿಸೋ ಕೆಲಸ ಮಾಡಲೇಬೇಕು ಅಂತ ನಾನು ಆಗ್ರಹಿಸ್ತೇನೆ.
ಉಪವಾಸ ಸತ್ಯಾಗ್ರಹ ನಡೆಸಿ ಮಾತನಾಡಿದ ಹೋರಾಟಗಾರ Ananthmurthihegde, ಶಿರಸಿಯಲ್ಲಿ ಹೈಟೆಕ್ ಆಸ್ಪತ್ರೆ ವಿಚಾರದಲ್ಲಿ ಕ್ಷೇತ್ರದ ಶಾಸಕರು ಸತ್ಯವನ್ನ ಜನರೆದುರು ಹೇಳಬೇಕು. ನಮ್ಮೆಲ್ಲರ ಆಗ್ರಹಕ್ಕೆ ಮಾಧ್ಯಮದ ವರದಿಗೆ ಶಾಸಕರು ಸುಮ್ಮನಿರುವಂತದ್ದು ಅವರಿಗೆ ಶೋಭೆಯಲ್ಲ. ಆಸ್ಪತ್ರೆಯ ಅನುದಾನದಲ್ಲಿ ಯಾವುದೇ ರೀತಿಯ ಕಡತ ಇರದೆ ಈ ಹಿಂದೆ ಮಂಜೂರಾದಂತೆ ಹೈಟೆಕ್ ಸೌಲಭ್ಯವೇ ಎಲ್ಲ ಜನರಿಗೆ ದೊರಕುವಂತಾಗಬೇಕು ಎಂದರು.
ನಮ್ಮ ಹೋರಾಟ ಅನ್ನುವಂಥದ್ದು ಯಾರ ವಿರುದ್ಧದ ಹೋರಾಟ ಅಲ್ಲ, ಯಾವ ಪಕ್ಷದ ಹೋರಾಟ ಅಲ್ಲ, ಯಾವ ಸಮುದಾಯದ ಹೋರಾಟ ಅಲ್ಲ. ನಮ್ಮ ಹೋರಾಟ ಅನ್ನುವಂಥದ್ದು ಆಸ್ಪತ್ರೆಯನ್ನು ಉಳಿಸುವ ಹೋರಾಟ, ಸತ್ಯವನ್ನು ಹುಡುಕುವ ಹೋರಾಟ. ತನ್ಮೂಲಕವಾಗಿ ನಮ್ಮ ಹಕ್ಕು, ನಮ್ಮ ಮೂಲಭೂತ ಸೌಕರ್ಯವನ್ನು ಪಡೆಯುವಂಥ ಹೋರಾಟ ಹೊರತು ಯಾರ ವಿರುದ್ಧವೂ ಹೋರಾಟ ಅಲ್ಲ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇನೆ. ನಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ, ಅಂದಿನ ಸಭಾಧ್ಯಕ್ಷರಾದಂತಹ ವಿಶ್ವೇಶ್ವರ Kageri ಅವರು ಸತತ ಪ್ರಯತ್ನವನ್ನ ಮಾಡಿ ಅಸಾಧ್ಯವಾದಂತಹ ಒಂದು ಆಸ್ಪತ್ರೆಯನ್ನ ಸಿರ್ಸಿಗೆ ತೆಗೆದುಕೊಂಡು ಬರ್ತಾರೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಯ ಮೇಲ್ದರ್ಜೆಗೇರಿಸುವ ಯೋಜನೆ ಅದು. 142 ಕೋಟಿಯ ಅತಿ ದೊಡ್ಡ ಆಸ್ಪತ್ರೆ. ಆ ಆಸ್ಪತ್ರೆಯಲ್ಲಿ ಏನೇನಿತ್ತು ಅಂತಂದ್ರೆ, ಆಸ್ಪತ್ರೆ ಟ್ರಾಮಾ ಸೆಂಟರ್ ಇದೆ, ಹಾರ್ಟ್ ಆಪರೇಷನ್ ಮಾಡುವಂತಹ ಕ್ಯಾಥ್ ಲ್ಯಾಬ್ ಇದೆ, ತಲೆಗೆ ಪೆಟ್ಟು ಬಿದ್ದು ರಕ್ತಸ್ರಾವ ತಡೆಯುವಂತಹ ಟ್ರಾಮಾ ಸೆಂಟರ್ ಕೂಡ ಅದು ಇರೋದಂತ ಬಹಳ ವಿಶೇಷವಾದಂಥದ್ದು.
ನಾವು ಕಳೆದ ಸಾಕಷ್ಟು ದಿನ ಹಿಂದೆಯೇ ಉಪವಾಸ ಸತ್ಯಾಗ್ರಹದ ಕುರಿತಾಗಿ ಮಾಹಿತಿಯನ್ನ ನೀಡಿದ್ರು ಸಹ ಕ್ಷೇತ್ರದ ಶಾಸಕರು ತೋರುತ್ತಿರುವ ಮೌನ ಸರಿಯಲ್ಲ. ಆಸ್ಪತ್ರೆ ವಿಚಾರದಲ್ಲಿ ಶಾಸಕರು ಸತ್ಯವನ್ನು ಹೇಳಬೇಕು. ಅವರು ವಿದೇಶಕ್ಕೆ ಹೋಗಿದ್ದಾರಂತೆ. ಅವರು ನಮಗೆ ಕನಿಷ್ಠ ಪಕ್ಷ ಮಾಹಿತಿಯನ್ನ ತಿಳಿಸಬಹುದಾಗಿತ್ತು. ಆಸ್ಪತ್ರೆ ವಿಚಾರದಲ್ಲಿ ಅವರು ಸರ್ಕಾರದ ಗಮನ ಸೆಳೆದು ಪೂರ್ಣ ಅನುದಾನವನ್ನ ತರಲೇಬೇಕು ಮತ್ತು ಈ ಹೋರಾಟವನ್ನ ಕೈಬಿಡುವ ಪ್ರಶ್ನೆ ಇಲ್ಲ ಎಂದು ಹೇಳಿದ್ರು.
ಶಿರಸಿಯ ಮಾನ್ಯ ಶಾಸಕರಲ್ಲಿ, ಉಸ್ತುವಾರಿ ಸಚಿವರಲ್ಲಿ ಪತ್ರಿಕಾಗೋಷ್ಠಿಯನ್ನು ಮಾಡಿ ದಿನಾಂಕ 10-12-2024 ಮಂಗಳವಾರ ದಿವಸ ಶಾಸಕರನ್ನು ಪ್ರಶ್ನೆ ಮಾಡಿದಾಗ ಶಾಸಕರಿಂದ ಯಾವುದೇ ಉತ್ತರವೂ ಕೂಡ ಬಂದಿಲ್ಲ. ಆದರೆ ನಮ್ಮ ಜಿಲ್ಲೆಯ ಹಲವು ಪತ್ರಿಕೆಗಳು, ನಿಷ್ಠಾವಂತ ಪತ್ರಿಕೆಗಳು ಸಂಪೂರ್ಣವಾಗಿ ಎಳೆ ಎಳೆಯಾಗಿ ವರದಿಯನ್ನು ಮಾಡಿದ್ದಾರೆ. ಇದರ ವಿಶೇಷತೆ ಏನು, ಯಾಕಾಗಿ ಆಸ್ಪತ್ರೆಯನ್ನ ಬಲಿ ಕೊಡಲಾಗ್ತಾ ಇದೆ ಅನ್ನುವಂಥದ್ದನ್ನೆಲ್ಲ ವಿವರಿಸಿದ್ದಾರೆ. ಸರ್ಕಾರ ಗ್ಯಾರಂಟಿ ಯೋಜನೆ, ಗ್ಯಾರಂಟಿ ಯೋಜನೆ ಅಂತ ಹೇಳಿ ನಿರಂತರವಾಗಿ ಬಡವರ ಹೊಟ್ಟೆ ಮೇಲೆ ಹೊಡೆಯುವಂತ ಕೆಲಸವನ್ನು ಮಾಡ್ತಾ ಇದೆ ಅನ್ನುವಂಥದ್ದು ಎಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಆ ಕಾರಣದಿಂದ ನಾನು ಶಾಸಕರಲ್ಲಿ ಪ್ರಶ್ನೆ ಮಾಡಿದಾಗ ಶಾಸಕರು ಯಾವ ಒಂದು ಉತ್ತರವನ್ನು ಕೂಡ ಕೊಟ್ಟಿಲ್ಲ. ಹಿಂದಿನ ಕಾಲದಲ್ಲೆಲ್ಲ ಪತ್ರಿಕೆಗಳಲ್ಲಿ ಒಂದು ಚಿಕ್ಕ ಸುದ್ದಿ ಬಂದಿದ್ದ ಕಾರಣಕ್ಕಾಗಿ, ಆಪಾದನೆ ಬಂದ ಕಾರಣಕ್ಕಾಗಿ ರಾಜೀನಾಮೆ ಕೊಡ್ತಾ ಇದ್ರು ಹಿಂದಿನ ರಾಜಕಾರಣಿಗಳೆಲ್ಲ. ಅದು ಇವತ್ತಿನ ದಿವಸ ಯಾವುದೇ ಉತ್ತರ ಬಂದಿಲ್ಲ ಅನ್ನುವಂಥದ್ದು ನಮ್ಗೆಲ್ಲರಿಗೂ ಕೂಡ ದುಃಖದ ವಿಷಯವಾಯಿತು.
ನಂತರ ಬಿಜೆಪಿ ರಾಜ್ಯ ಉಪಾಧ್ಯಕ್ಷೆ ಆಸ್ಪತ್ರೆಯ ಬೆಂಬಲಿಸಿ ಮಾತನಾಡಿದರು.
ಇಲ್ಲಿ ಈ ಒಂದು ಉಪವಾಸ ಸತ್ಯಾಗ್ರಹ ನಡೀತಾ ಇರುವಂತದ್ದು ಅದು ನಮ್ಮ ಜಿಲ್ಲೆಯ ಜನತೆ ಸಲುವಾಗಿ ಅಂತ ಅರ್ಥಕೊಂಡ ಮೇಲೆ ನಾವೆಲ್ಲರೂ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಎಲ್ಲ ಪದಾಧಿಕಾರಿಗಳು ಇಲ್ಲಿ ಉಪಸ್ಥಿತರಿದ್ದು ಅವರಿಗೆ ನಾವು ಸಪೋರ್ಟ್ ಅಷ್ಟೇ ಅಲ್ಲ, ಜನರಿಗೂ ಸಪೋರ್ಟ್ ಮಾಡಲಿಕ್ಕೆ. ಮತ್ತೆ ಈ ಒಂದು ಹೈಟೆಕ್ ಹಾಸ್ಪಿಟಲ್ ಪರವಾಗಿ ಹೇಳುವುದಂದ್ರೆ, ನಮ್ಮ ಸಭಾಧ್ಯಕ್ಷರು ಆದಾಗ, ನಮ್ಮ Kageri ಸರ್ ಇದ್ದಾಗ ನಮ್ಮ ಜಿಲ್ಲೆಯ ಒಂದು ಕೂಗಿತ್ತು. ಆ ಜಿಲ್ಲೆಯ ಕೂಗೇನಂದ್ರೆ, ನಮ್ಮ ಜಿಲ್ಲೆಯಲ್ಲಿ ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕು. ಒಂದಲ್ಲ, ಅನೇಕ ಕಡೆ, ಈ ಘಟ್ಟದ ಮೇಲೆ, ಘಟ್ಟದ ಕೆಳಗಡೆ, ಈ ಎಲ್ಲ ಭಾಗದಲ್ಲೂ ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಆಗ್ಬೇಕನ್ನೋದು ನಾನು MLA ಇದ್ದಾಗಲೂ ಕೂಡ ಸುಮಾರು 32 ಅರ್ಜಿಗಳನ್ನು ಅವಾಗ ಕೊಟ್ಟಿದ್ದಿದೆ. ಅಂದ್ರೆ ಹಿಂದಿನ ಸರ್ಕಾರದಿಂದ, ನಾನು ಯಾವಾಗ MLA ಆಗಿದ್ದಂತಲ್ಲ, ನಾನು ಹಿಂದಿನಿಂದಲೂ ಕೂಡ ಕೊಡ್ತಾ ಬಂದಿದ್ದೆ. ಕಾರವಾರದಲ್ಲಿ ಸುಮಾರು ಸದನದಲ್ಲಿ ಅದು ಬಹಳ ಒಂದು ದೊಡ್ಡದಾದ ಚರ್ಚೆ ಕೂಡ ಆಗಿದೆ.
ಸದನದಲ್ಲಿ ಚರ್ಚೆನೂ ಮಾಡಿದರೆ
ಬಹಳ ನಮ್ಗೆ ನೋವಾಗ್ತಾ ಇದೆ. ಸರ್ಕಾರ ಎಲ್ಲವನ್ನು ಕೊಡ್ತಾ ಇದೆ ಅಂತ ಇವತ್ತು ಬಹಳಷ್ಟು ಗ್ಯಾರಂಟಿಗಳನ್ನು ಕೊಟ್ಟಿದೆ. ಬೇಜಾರಿಲ್ಲ, ಗ್ಯಾರಂಟಿಗಳು ಕೊಡಿ ಸ್ವಾಮಿ. ಇವತ್ತು ಈ ಆರೋಗ್ಯದ ದೃಷ್ಟಿಯಲ್ಲಿ ನಮ್ಮವರು ಸಾಯ್ತಾ ಇದ್ದಾರೆ, ಇವರು ಖುಷಿ ಪಡ್ತಾ ಇದ್ದಾರೆ. ಒಂದು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ಅಲ್ಲ, ಎರಡೆರಡು ಸೂಪರ್ ಸ್ಪೆಷಾಲಿಟಿ ಹಾಸ್ಪಿಟಲ್ ನಾವು ಜಿಲ್ಲೆಗೆ ತರ್ತಾರಂತ ಹೇಳಿದವರು ಈಗ ಉಪ್ಪಂತ ಒಂದು ಮಾತಾಡ್ತಾ ಇಲ್ಲ ಯಾವುದೇ ಶಾಸಕರು.
ಜೀವ ರಕ್ಷಣೆ ಗ್ಯಾರಂಟಿ ಕೊಡಿ.
ಜೀವ ರಕ್ಷಣೆಗೆ ಇವತ್ತು ಗ್ಯಾರಂಟಿ ಇಲ್ಲ.
ಈ ಮೆರವಣಿಗೆಯಲ್ಲಿ ಸಿದ್ದಾಪುರ, ಬನವಾಸಿ, ಯಲ್ಲಾಪುರ, ಮುಂಡಗೋಡ್ ಸೇರಿದಂತೆ ಸಾಕಷ್ಟು ಹಳ್ಳಿಗಳಿಂದಲೂ ಸಹ ಸಾರ್ವಜನಿಕರು ಪಕ್ಷಾತೀತವಾಗಿ ಭಾಗವಹಿಸಿ ಆಸ್ಪತ್ರೆಯ ಹೋರಾಟಕ್ಕೆ ಬೆಂಬಲ ಸೂಚಿಸಿದ್ರು. ಪ್ರಮುಖವಾಗಿ ಜಯಶೀಲ್ ಗೌಡ, ಹಾಲಪ್ಪ ಜಕ್ಕಣ್ಣನವರ್, ಮಂಜುನಾಥ್ ಪಾಟೀಲ್, ರೇಖಾ ಹೆಗ್ಡೆ, ಶಿವಾನಂದ್ ದೇಶಹಳ್ಳಿ, ಚಿದಾನಂದ್ ಹರಿಜನ್, ಅನಿಲ್ ನಾಯ್ಕ್, ಹರೀಶ್ ಕರ್ಕಿ, ಅಮಿತ್ ಶೇಟ್, ಶ್ರೀಪಾದ್ ರಾಯ್ಸದ್, ಗಣಪತಿ ನಾಯ್ಕ್, ಸಾಮಾಜಿಕ ಕಾರ್ಯಕರ್ತ ಗಂಗಾಧರ್ ಹೆಗಡೆ, ಕೇಶವ್ ಮರಾಠೆ, ನಗರಸಭಾ ಅಧ್ಯಕ್ಷೆ ಶರ್ಮಿಳಾ ಮದ್ನಗೆರೆ ಸೇರಿದಂತೆ ಇತರರು ಇದ್ದರು.
Koojalli Times news, Sirsi. ಸುದ್ದಿ ಹಾಗೂ ಕುತೂಹಲಕಾರಿ ಮಾಹಿತಿಗಾಗಿ ಕೂಜಳ್ಳಿ ಟೈಮ್ಸ್ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.